ಆದರೆ ಅದು ನೋಡಿರಿ, ನಾನು ಯಾಕೆ DKShivakumar ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಏನು ಏಳು ಜನ ಮಂತ್ರಿಗಳೇನಿದ್ದಾರೆ ಇವತ್ತು, Lingayath ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ಬರು ಕರೆದಿದ್ದಾರಾ? ಕರೆದು ಏನಾದ್ರು ಚರ್ಚೆ ಮಾಡಿದಾರಾ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರಾ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ.
ಹಾಂ, Lingayath ಶಾಸಕರ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತರ.
ಈಶ್ವರ್ ಖಂಡ್ರೆ ರಿಸೀವ್ ಮಾಡಲಿಲ್ಲ.
ಹ್ಞೂ.
ಇದೇ ಚರ್ಚೆ ಕೇಳ್ದೆ, ಅಣ್ಣ ಹಿಂಗೆ ಸೇರಿಸ್ರಿ, ಹಿಂಗೆ ಮಾಡೋಣ, ನಾವು ಒಂದು ಸ್ವಲ್ಪ ಮಾತಾಡೋಣ ಅಂದರೆ ಫೋನ್ ರಿಸೀವ್ ಮಾಡಲ್ಲ. ಯಾವ ರೀತಿ ಚರ್ಚೆ ಮಾಡ್ಬೇಕು ಇವ್ರನ್ನೆಲ್ಲ? ಏಳು ಜನನೂ ಲಿಂಗಾಯತರ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿ, ಅವ್ರ ಕೈಯಲ್ಲಿ ಏನು ಕೆಪಾಸಿಟಿ ಇಲ್ಲ, ರಾಜೀನಾಮೆ ಕೊಡಿಸಿ. ಯಾಕೆಂದರೆ ಇಲ್ಲಿ ಅನ್ಯಾಯ ಸಮಾಜಕ್ಕೆ ಆಗ್ತಿದ್ರು ಸಹ ಇಲ್ಲಿವರೆಗೂ ಒಬ್ಬ ಮನ್ ಶಾಸಕರುಗಳ ಫ ಸಭೆ ಕರೆದು ಚರ್ಚೆ ಮಾಡೋಣ, ನಾಳೆ ದಿನ ನಾವು ಉತ್ತರ ಕೊಡೋಕಂತೆ ಮಠಾಧೀಶರು ಇರ್ತಾರೆ ನಮ್ಮ ಹಿಂದೆ, ನಮ್ಮ ತಂದೆ ತಂದೆ ಜಾಗದಲ್ಲಿ ಇರ್ತಾರೆ, ಅವ್ರಿಗೆ ನಾಳೆ ಉತ್ತರ ಏನು ಕೊಡ್ತೀರಿ? ನಾಳೆ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತೇಳಿ ಹೋಗಿ ನಮ್ಮ ಸಮಾಜದವ್ರು ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ? ಎಲ್ಲ ಸಮುದಾಯನೂ ಬೇಕು. ಹಂಗೆ ಅಂತ ನಮ್ಮ ಸಮುದಾಯಕ್ಕೆ ನಮ್ಮ ಲೀಡರ್ಗಳಂತ ಮಾಡಿರ್ತಾರೆ. ಎಲ್ಲ ಸಮುದಾಯದವ್ರನ್ನ ಯಾಕೆ ಕರ್ಕೊಂಡು ಹೋಗ್ತಾರೆ ಹೇಳ್ರಿ? ಒಬ್ಬರು ಲಿಂಗಾಯತರನ್ನ ಜನಗಳನ್ನ ಓಲೈಸಿದ್ರೆ, ಒಬ್ರು ಇನ್ನೊಂದು ಸಮಾಜನ ಓಲೈಸ್ತಾರೆ, ಎಲ್ಲರೂ ಬೇಕು ಅಂತ ಮಾಡಿರ್ತಾರೆ. ಇವ್ರು ನಮ್ಮ ಇಲ್ಲಿವರೆಗೂ ಒಬ್ಬರಾದ್ರು ಮಾತಾಡಿದಾರಾ? ಒಬ್ಬರಾದ್ರೂ ಒಂದು ಸಭೆ ಕರೆದಿದ್ದಾರೆ ಲಿಂಗಾಯತರು ಮಂತ್ರಿಗಳು? ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಸ್ವಾರ್ಥ, ಅವರು ಅವ್ರ ವ್ಯವಹಾರ, ಅವ್ರ ರಾಜಕೀಯ, ಅವ್ರ ಮನೆ, ಅವ್ರ ಮಕ್ಕಳು. ದಯಮಾಡಿ ಈ ಕೂಡಲೇ ಒಂದು ಸಭೆ ಕರಿಬೇಕು ಲಿಂಗಾಯತರು ಮಂತ್ರಿಗಳು ಅಂತ ನಾನು ಮನವಿ ಮಾಡ್ತೀನಿ.
Okkaliga ರು ಮತ್ತು ಲಿಂಗಾಯತರು ಇಬ್ಬರು ಕೂಡ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಯಾರಿಗೆ ಅನ್ಯಾಯ ಆಗಿದೆ ಎಲ್ಲರೂ ಸೇರ್ತೀವಿ, Okkaliga ರು ಲಿಂಗಾಯತರು ಅಂತಲ್ಲ, ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಎಲ್ಲರೂ ಸೇರಿ ಚರ್ಚೆ ಮಾಡಿ ತರೋಣ. ನ್ಯಾಯಯುತವಾಗಿ ಜಾತಿ ಗಣತಿ ನಮ್ಮ ಅಜೆಂಡಾದಲ್ಲಿ ಅದು ಒಂದು ಸಬ್ಜೆಕ್ಟೇ. ನಾವು ಬಿಡುಗಡೆ ಮಾಡ್ತೀವಿ, ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದ್ವಿ, ಮಾಡ್ತೀವಿ. ಆದರೆ ನ್ಯಾಯಯುತವಾದಂಥ ಒಂದು ಇದು ಬರಬೇಕು ವಿಷಯ.
ಈಗ ತಾವರೆಕೆರೆಯಲ್ಲಿ ಮೊನ್ನೆ ಒಂದು ಮಹಿಳೆ ಮೇಲೆ ಅಮಾನುಷವಾಗಿ.
ಬೇಡ, ಅದು ಆಗಿದೆ, ತಪ್ಪಾಗಿದೆ, ಅದಕ್ಕೆ ಶಿಕ್ಷೆನೂ ಆಗಿದೆ, ಅದು ಎಫ್ ಐ ಆರ್ ಆಗಿದೆ, ಆಗಿದೆ, ಅದು ಆಗಬಾರ್ದು ಅವೆಲ್ಲ ಘಟನೆ. ಆದರೆ ಅದು ನೋಡಿರಿ, ನಾನು ಯಾಕೆ DKShivakumar ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಏನು ಏಳು ಜನ ಮಂತ್ರಿಗಳೇನಿದ್ದಾರೆ ಇವತ್ತು, Lingayath ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ಬರು ಕರೆದಿದ್ದಾರಾ? ಕರೆದು ಏನಾದ್ರು ಚರ್ಚೆ ಮಾಡಿದಾರಾ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರಾ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ.
ಹಾಂ, Lingayath ಶಾಸಕರ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತರ.
ಈಶ್ವರ್ ಖಂಡ್ರೆ ರಿಸೀವ್ ಮಾಡಲಿಲ್ಲ.
ಹ್ಞೂ.
ಇದೇ ಚರ್ಚೆ ಕೇಳ್ದೆ, ಅಣ್ಣ ಹಿಂಗೆ ಸೇರಿಸ್ರಿ, ಹಿಂಗೆ ಮಾಡೋಣ, ನಾವು ಒಂದು ಸ್ವಲ್ಪ ಮಾತಾಡೋಣ ಅಂದರೆ ಫೋನ್ ರಿಸೀವ್ ಮಾಡಲ್ಲ. ಯಾವ ರೀತಿ ಚರ್ಚೆ ಮಾಡ್ಬೇಕು ಇವ್ರನ್ನೆಲ್ಲ? ಏಳು ಜನನೂ ಲಿಂಗಾಯತರ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿ, ಅವ್ರ ಕೈಯಲ್ಲಿ ಏನು ಕೆಪಾಸಿಟಿ ಇಲ್ಲ, ರಾಜೀನಾಮೆ ಕೊಡಿಸಿ. ಯಾಕೆಂದರೆ ಇಲ್ಲಿ ಅನ್ಯಾಯ ಸಮಾಜಕ್ಕೆ ಆಗ್ತಿದ್ರು ಸಹ ಇಲ್ಲಿವರೆಗೂ ಒಬ್ಬ ಮನ್ ಶಾಸಕರುಗಳ ಫ ಸಭೆ ಕರೆದು ಚರ್ಚೆ ಮಾಡೋಣ, ನಾಳೆ ದಿನ ನಾವು ಉತ್ತರ ಕೊಡೋಕಂತೆ ಮಠಾಧೀಶರು ಇರ್ತಾರೆ ನಮ್ಮ ಹಿಂದೆ, ನಮ್ಮ ತಂದೆ ತಂದೆ ಜಾಗದಲ್ಲಿ ಇರ್ತಾರೆ, ಅವ್ರಿಗೆ ನಾಳೆ ಉತ್ತರ ಏನು ಕೊಡ್ತೀರಿ? ನಾಳೆ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಿ ಅಂತೇಳಿ ಹೋಗಿ ನಮ್ಮ ಸಮಾಜದವ್ರು ಕೇಳಿದ್ರೆ ಏನು ಉತ್ತರ ಕೊಡ್ತೀರಿ?
ಎಲ್ಲ ಸಮುದಾಯನೂ ಬೇಕು. ಹಂಗೆ ಅಂತ ನಮ್ಮ ಸಮುದಾಯಕ್ಕೆ ನಮ್ಮ ಲೀಡ್ರುಗಳಂತ ಮಾಡಿರ್ತಾರೆ. ಎಲ್ಲ ಸಮುದಾಯದವ್ರನ್ನ ಯಾಕೆ ಕರ್ಕೊಂಡು ಹೋಗ್ತಾರೆ ಹೇಳ್ರಿ? ಒಬ್ಬರು ಲಿಂಗಾಯತರನ್ನ ಜನಗಳನ್ನ ಓಲೈಸಿದ್ರೆ, ಒಬ್ರು ಇನ್ನೊಂದು ಸಮಾಜನ ಓಲೈಸ್ತಾರೆ, ಎಲ್ಲರೂ ಬೇಕು ಅಂತ ಮಾಡಿರ್ತಾರೆ. ಇವ್ರು ನಮ್ಮ ಇಲ್ಲಿವರೆಗೂ ಒಬ್ಬರಾದ್ರು ಮಾತಾಡಿದಾರಾ? ಒಬ್ಬರಾದ್ರೂ ಒಂದು ಸಭೆ ಕರೆದಿದ್ದಾರೆ ಲಿಂಗಾಯತರು ಮಂತ್ರಿಗಳು? ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಸ್ವಾರ್ಥ, ಅವರು ಅವ್ರ ವ್ಯವಹಾರ, ಅವ್ರ ರಾಜಕೀಯ, ಅವ್ರ ಮನೆ, ಅವ್ರ ಮಕ್ಕಳು. ದಯಮಾಡಿ ಈ ಕೂಡಲೇ ಒಂದು ಸಭೆ ಕರಿಬೇಕು ಲಿಂಗಾಯತರು ಮಂತ್ರಿಗಳು ಅಂತ ನಾನು ಮನವಿ ಮಾಡ್ತೀನಿ.
ಇವಾಗ Okkaliga ರು ಮತ್ತು Lingayath ಇಬ್ಬರು ಕೂಡ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ನಮಗೆ ಅಲ್ಲ, ಯಾರಿಗೆ ಅನ್ಯಾಯ ಆಗಿದೆ ಎಲ್ಲರೂ ಸೇರ್ತೀವಿ, Okkaliga ರು ಲಿಂಗಾಯತರು ಅಂತಲ್ಲ, ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಎಲ್ಲರೂ ಸೇರಿ ಚರ್ಚೆ ಮಾಡಿ ತರೋಣ. ನ್ಯಾಯಯುತವಾಗಿ ಜಾತಿ ಗಣತಿ ನಮ್ಮ ಅಜೆಂಡಾದಲ್ಲಿ ಅದು ಒಂದು ಸಬ್ಜೆಕ್ಟೇ. ನಾವು ಬಿಡುಗಡೆ ಮಾಡ್ತೀವಿ, ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಎಲೆಕ್ಷನ್ ಸಂದರ್ಭದಲ್ಲಿ ಹೇಳಿದ್ವಿ, ಮಾಡ್ತೀವಿ. ಆದರೆ ನ್ಯಾಯಯುತವಾದಂಥ ಒಂದು ಇದು ಬರಬೇಕು ವಿಷಯ.
ಈಗ ತಾವರೆಕೆರೆಯಲ್ಲಿ ಮೊನ್ನೆ ಒಂದು ಮಹಿಳೆ ಮೇಲೆ ಅಮಾನುಷವಾಗಿ.
ಬೇಡ, ಅದು ಆಗಿದೆ, ತಪ್ಪಾಗಿದೆ, ಅದಕ್ಕೆ ಶಿಕ್ಷೆನೂ ಆಗಿದೆ, ಅದು ಎಫ್ I R ಆಗಿದೆ ಆಗಿದೆ ಅದು ಆಗಬಾರ್ದು ಅವೆಲ್ಲ ಘಟನೆಗಳು.